ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಒಡಿಶಾದ ಪುರಿ ಜಿಲ್ಲೆಯ ಸಾಕ್ಷಿ ಗೋಪಾಲ್ನ ಟೋಫಾನ್ ರವರು ಅವರಿಗಾದ ಅದ್ಭುತ ಕಲ್ಯಾಣದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನನ್ನ ಉತ್ತಮ ಪ್ರಯತ್ನಗಳ ನಂತರವೂ ನನ್ನ ಸಹೋದರಿಗೆ ಸೂಕ್ತವಾದ ವರನನ್ನು ಹುಡುಕಲು ನನಗೆ ಸಾಧ್ಯವಾಗಿರಲಿಲ್ಲ. ನಾನು ಬಹಳ ಮಾನಸಿಕ ಒತ್ತಡದಲ್ಲಿದ್ದೆ. ನಾನು ವರದೀಕ್ಷಾ ಮಾಲೆಯನ್ನು ಧರಿಸಿದೆ ಮತ್ತು ನನ್ನ ಸಹೋದರಿಯ ಮದುವೆಗಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಿದೆ. ದೈವಾನುಗ್ರಹವು ಅವಳ ಮೇಲೆ ಸುರಿಯಿತು. ಅವಳ ಮದುವೆ ನಿಶ್ಚಯವಾಯಿತು ಮತ್ತು ಮಾಲೆಯನ್ನು ಧರಿಸಿದ ಕೇವಲ ಒಂದು ತಿಂಗಳಲ್ಲಿ ಮದುವೆಯು ನಡೆದು ಹೋಯಿತು. ನನ್ನ ಪ್ರಾರ್ಥನೆಗೆ ಉತ್ತರಿಸಿದ್ದಕ್ಕಾಗಿ ಮತ್ತು ನನ್ನ ಪ್ರೀತಿಯ ತಂಗಿಯನ್ನು ಆಶೀರ್ವದಿಸಿದ್ದಕ್ಕಾಗಿ ನಾನು ನಮ್ಮ ಕಲ್ಯಾಣ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಸಂಪೂರ್ಣವಾಗಿ ಕೃತಜ್ಞನಾಗಿದ್ದೇನೆ.